ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಕೌದಿ ಒಗಿಲತ್ತಾಳ. ಸಿಟ್ನ್ಯಾಗ ಹಳ ಲೇಟ್ ಮಾಡಿ ಬಂದಾಳ ಕೆಲ್ಸದಿಂದ. ಹಂಗ ಹೋಗಿತ್ತಾವ ನೋಡ್ರಿ, ಬರಾ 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 ಸದ್ ಕೌದಿ. ಶ್ರಾವಣ ಬತ್ತಲ, ಸ್ವಚ್ಛ ಮಾಡಾಕತ್ತಾಳ್ರಿ. ಹಂಗ ನೋಡ್ತಾವ ನೋಡ್ರಿ, ಈಕಿ ನೋಡ ಲುಕ್ ನೋಡ್ರಿ. ಕಣ್ಣಗಿಣ ಕಿತ್ರಿ ಒಂದೊಂದ್ ಹಿಡ್ದಿ. ಅವ ನೋಡ್ರಿ ಹಿಂದ ಮಗ ಹ್ಯಾಂಗ ಬರ್ತಾನ. ಬಗಿ ಪಟ ಪಟ ಒಗದ್ ಹಾಕ್ ಬಟ್ಟಿ. ಹೊಸಾಗದ ಊಟ ಮಾಡಮ ಅಂದ್ರ ಕೌದಿ ಹೋಕೋತ ನಿಂತಾವ ನೋಡ್ರಿ ಇಲ್ಲಿ ಬಂದು ಸಿಟಿನ್ಯಾಗ. ಇಲ್ಲಿ ನೋಡ್ರಿ, ನಮ್ಮ ಮಾಮ ಕರ್ಲಾಗತ್ತಾರ, ಆಕಿ ಊಟ ಮಾಡಲಾಗ ನಮ್ಮ ಅಕ್ಕ. ಬಂದ್ ನೋಡ್ರಿ, ಬಂದ್ ನೋಡ್ರಿ, ನೋಡ್ರಿ ನೋಡ್ರಿ ನೋಡದ್ಲಕ್ ನೋಡ್ರಿ ಇಬ್ರದ್ದು ಗಂಡ ಹೇಳ್ತಿದ್ದು.
ಒಂದ್ಸಲ ಅವನ
ಕಮೆಂಟ್ ಹಾಕ್ರಿ. ಹಾ, ಬತ್ತಾಡ್ರಿ, ಜಗ ಬತ್ತಾಡ್ರಿ ಇಬ್ಬರಿಗೆ.
ಕಿತ್ತು ಬರ್ತಾನ
ಹಾ
ಅಲ್ಲಿ ಒಳಗ ಮಂದಿ ಬರ್ತಾರ.
ನೋಡಿ ಹ್ಯಾಂಗ ಮಾಡ್ತಾಳ ನೋಡ್ರಿ. ಉಳ್ಳಿಲ್ಲ, ನಮ್ಮ ಮಾಮ ಬಂದ್ ನೋಡ್ರಿ ನೋಡ್ರಿ ಊಟ ಮಾಡಿಸ್ಲಾರ್ದೆ.
ಹಾ.
ಕೌದಿ ಶ್ರಾವಣದ.
ನೋಡ್ರಿ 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 ನೋಡ್ರಿ.
ಊಟ ಮಾಡ್ಕೋತು ಲಕ್ಷ್ಮಿ ಬಿ ವಚನ ಹೋಗಿರ್ತಾರ ನೋಡ್ರಿ.
ಸೂಪರ್ ಸೂಪರ್ ಆಗ್ಯದಲ್ಲ.
ಏ
ನೋಡಿ ಫ್ರೆಂಡ್ಸ್, ನಿಮ್ಮ ಅಕ್ಕ ಊಟ ಮಾಡತ್ತಾರ, ನಮ್ಮ ಮಾಮ ಹತ್ರ. ನೋಡ್ರಿ, ಜಗಳ ಆತ ನೋಡ್ರಿ.
ಬೈದಾರ ಇಡ್ತಾನ.
ಬೈದಕ್ಕ ಪ್ರಾಯಶ್ಚಿತ.
ಊಟ ಮಾಡ್ಸಾಕತ್ತಾರ ನೋಡ್ರಿ ನಮ್ಮ ಅಕ್ಕ.
ಇಡ್ತಾನ ಬೈದಾರ ನನಗ.
ಏ ಇಟ್ಕೊ, ನಂಗೆ ನೀರು ತುಂಬ ಕೊಡ್ಲಿಕ್ಕೆ.
ಬೈದಿಲ್ರಿ, ಸುಮ್ಮ ಮಾತಾಡ್ರಿ.
ಅದಕ್ಕನೆ ಬೈದಾರ ಇಲ್ಲ ಸರಿ ಮರಕ್ನೆ.
ಬೈದಿಲ್ಲ.
ಸುಮ್ ಸುಮ್ಮ.
ಸುಮ್ ಸುಮ್ ಬೈದಾರ ಮಾಮ.
ಇಡ್ತಾನ ಬೈದಾರ, ಸಿಟಿ ಬಂದು ಹೋದಿ ಹೋಗ್ಲಿದ್ದ ನೀನ.
ಹಾ, ಊಟನ ಊಟನ ಮಾಡ್ಕೊಡಲ್ಲ ನಮ್ಗೆ. ನೋಡಿ ಹ್ಯಾಂಗ ತಿರ್ಸಾಕತ್ತಾರ ನೋಡ್ರಿ. ಬಾಯಿ ನೋಡ್ರಿ, ಬಾಯಿ ಹಾಕಿಂದು ಬಾಯಿ ತಿರ್ಲಿಕ್ಕೆ ಬರ್ಲಾಗ ನಮ್ಮ ಅಕ್ಕ.
ಹಾ, ಹೋಗ್ ಚಡ್ಡಿ ಕಳೆ ಹೋಗ್.
ಅಗಿ ಪಟ ಪಟ ಹೋದಿ ಹೋಗಿಯ ನೀನ ಊಟ ಮಾಡ್ಲತ್ತವ ನಿಂತ ಕೆಸ. ಅದು ಬೇಡ, ನಿಂತು ಊಟ ಮಾಡಿಸ್ತಾರ ತಾ ತಿತ್ತಾಳ. ಆ ಕೌದಿ ಯಾರಿಗೆ ಬೇಕು?
ಹಾ, ಕಟ್ ಮಾಡಿ ನಡಿ ಸಾಕು.
ಫ್ರೆಂಡ್ಸ್, ಇವತ್ತ ಶ್ರಾವಣ ಇದು ಏನಂತಾರ, ಶ್ರಾವಣ ಸಲಿಂದ ಮನೆ ಸ್ವಚ್ಛ ಮಾಡತ್ತಿದ್ರಿ. ನೀವು ಒಬ್ಬಕನೆ ಕೌದಿ ಹೋಗ್ಲಿಕತ್ತ, ಇವ್ರಿಬ್ರು ಕೂತ್ಕೊಳತ್ತಾರ ಮಾವ ಸೊಸಿ.
ಯಾಕೆ ನೀವು ಉಂಡಿರ ಕರೆ ಮಾರಿ ಗಿಡ ತಕ.
ನೋಡ್ಯಾರಲ್ ಬಿಡ್ರಿ ಅವ್ರು ಆಲ್ರೆಡಿ. ಎಲ್ಲ ತಕೊಂಡ್ ಕೂತೀವ್ರಿ ಗೊಬ್ಬರ. ಮೊದಲು ಕೌದಿ ಒಗಿಬೇಕನ್ನತ್ತಿದ್ರಿ, ಯಾಕಂದ್ರ ಒಣಗ್ತಾರೆ ಅಂದ್ರೆ ಒಣಗಲ್ಲ, ಚಂತನ ಮನೆ ಮಾಡ್ಕೊಂಡ್ರ ಆಗ್ತದ. ಕೌದಿ ಒಣಗಲ್ಲ ಒಂದರೆ ಮಾಡಾಗ್ಯದ್ರಿ.
ಹೂವ.
ಅಕ್ಕ ಕೌದಿ ಒಗಿತೀನಿ, ಕೌದಿ ಒಗಿತೀನಿ ಈಗ.
ಏನು?
ಅರ್ಧ ಊಟ ಬಿಟ್ಟು ಕೌದಿ ಒಗಿಲಿಕ್ಕೆ ಹೋಗ್ತೀನಿ ಈಗ ನಾ.
ಅದು ಬೈತಾರ ಚಡ್ಡಿ.
ಮನೆ ಬಿಟ್ಟು ಹೋಗ್ಬೇಕು ಎಲ್ಲರೂ.
ಮಾತಾಡ್. ಚಾ ನೋಡಿ, ಚಾ ಹೆಂಗ್ ಮಾಡತ್ತಾಳ. ಯವ್ವ ಯವ್ವ ಯವ್ವ, ಗಬ್ಬ ಸ್ವಚ್ಛ ಮಾಡಕ್ ಹಚ್ಚಾಳ ಯವ್ವ ಮಾಮಾಗ. ಅಯ್ಯೋ ಅಯ್ಯೋ
ಒಂಜರ ಬರ್ರಿ ಅಂದಿನಿ, ಯಾವ ಮಾಡ್ಲಕತ್ತಾರ ನೋಡ್ರಿ ಈಗ.
ಯವ್ವ.
ಇಲ್ಲೆಲ್ಲ ಮನೆ ಕ್ಲೀನ್ ಮಾಡದಾರ ನಂಗ. ಅಲ್ಲಾರ ನೋಡ್ರಿ ಯಜಮಾನ್ರಿ, ಬರ್ರಿ ಒಂಜರ ನಾ ಹೇಳಿನ್ರಿ. ಅವ್ರ ಯಾವ ರೇಂಜ್ ಮಾಡ್ಲಕತ್ತಾರ ನೋಡ್ರಿ ರೀ.
ಸೂಪರ್ ಸೂಪರ್ ಮಾಮ.
ಮುಖ ನೋಡ್ರಿ.
ಬಾಂಡೆ ತೊಳಿಬೇಕಂತ ನೋಡ್ರಿ.
ಏ ಅವ್ರಿಗೆ ಬಾಂಡ ಗಿಡ ತೊಳಿಕತ್ತಲ್ರಿ. ಕೈ ಕೈ ಹೆಲ್ಪ್ ಮಾಡಲತ್ತೀನ್ರಿ. ಅಂದ್ರೆ ಅವ್ರು ತೆಗಿಬೇಕ್ರ ಹಿಡ್ಕೊಂಡ್ ನಿಂದಿರ್ಬೇಕು, ಯಾಕೆ ಮೂಲ ಹಿಡಿಬೇಕು. ತಿಕ್ಕೊಳ್ಳಿ ಅವ್ರಿ ಬಾಂಡ್ಯ.
ತಿಕ್ಕೋರ್ ಕ್ಯೂರ್ರಿ. ಈಗ ಇಲ್ಲಿ ಕೂತಾರ ನೋಡ್ರಿ, ಇವ್ರು ಮೂರು ಮಂದಿ ಭಾಂಡ ತಿಕ್ತಾರ್ರಿ. ಒಬ್ರು ತಿಕ್ಕೋದು, ಒಬ್ರು ತೊಳ್ಯಾದು.
ಮನಿ ಭಾಳ ಅಂದ್ರೆ ಭಾಳ ಇದಾಗ್ಯದ ಫ್ರೆಂಡ್ಸ್. ಪಟ್ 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 ಮಾಡ್ಕೋಬೇಕು. ಚಾ ಕೆಟ್ಟಿ ನೋಡ್ರಿ, ಯಾಕಂದ್ರೆ ಕಿಚನ್ ತೊಳ್ಕೊತೀನಿ, ಆಮೇಲೆ ಏನು ಯೂಸ್ ಮಾಡಲ್ರಿ. ಅದಕ್ಕೆ ಸ್ವಲ್ಪ ಚಾ ಮಾಡತ್ತೀನಿ. ಚಾ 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 ನಿನ್ನೆ ಹಿಡ್ದಾಯ್ತು ಬಡ್ದೆ ಹೇಳ್ತಾನೆ.
ಹಾಲಾರನ್ ಚಾರ.
ನಿನ್ನೆ ಪ್ರಶಾಂತ್ ಅಣ್ಣ ಹೇಳ್ಯಾರ ಮನೆ ಒಳಗ, ಅಕ್ಕ ಸಿಸ್ಟರ್ ಚಾ ಮಾಡ್ಕೊಡ್ರಿ ಅಂತ ಹೇಳಿ.
ನೀನು ಚಾ ಮಾಡಿಲ್ಲ ನೋಡ್ರಿ ನನಗೆ ಈ
ಏ
ಅದಕ್ಕೆ ಚಾ
ನಿನ್ನೆ ಹಿಡ್ದು
ಏ ವಿಕಿ.
ಮಾಡ್ಕೊಳತ್ತೀನಿ ನಾ. ಎದ್ದು ಬಿದ್ದದ ನೋಡ್ರಿ.
ಇಲ್ಲ ಅಣ್ಣ, ನಿನ್ನೆ ಹಿಡ್ದು ಈಗ ಮಾಡ್ಯಾವ್ರ ಚಾ ನನಗೆ ಈಗ ಮಾಡ್ಕೊಳತ್ತ. ಟೈಮ್ ನಿನ್ನೆ ಎಷ್ಟು, ಈಗ ಎಷ್ಟು ಹೇಳ್ರಕಿ. ಕಮೆಂಟ್ ಹಾಕ್ರಿ ಎಲ್ಲಾರು.
ಇದಿಷ್ಟೆಲ್ಲ ಕ್ಲೀನ್ ಮಾಡ್ಕೋತೀನಿ. ಎಲ್ಲ ಗಾಳಿಗೆ ಒಟ್ಟು ತಕ್ಕೋತೀವ್ರಿ. ಭಾಳ ಅಂದ್ರೆ ಭಾಳ ಹೊಲ್ಸಾಗ್ಯದ. ಯಜಮಾನ್ ಹೆಲ್ಪ್ ಮಾಡ್ತಾರೆ, ಆಕಿ ವಿಡಿಯೋ ಮಾಡ್ತಾರೆ, ಹೌದಿಲ್ರಿ?
ಏ ನಾ ಹೋಗಿ ಕುಂಡಿರ್ತೀನಿ ಯಾವ.
ನೋಡ್ ನೋಡ್ರಿ ಯಾ ಮಾಡ್ತಾರ್ರಿ. ಅಂದ್ರೆ ನಿಮ್ ಸೆಲ್ ನೀವು ನೀವು ವಿಡಿಯೋ ಮಾಡ್ತ ನಾ ವಿಡಿಯೋ ಮಾಡ್ತೀರ, ಜನ ಬಂದಾರ ಅಟ್ಟೆ ನಡ್ಬರ್ಕ ಮಾಡಲ್ಲ ಅವ್ರು ಹೆಲ್ಪ್ ಅಂದ್ರ.
ಮಾಡ್ತೀವ ಯಾವ.
ಹೆಂಡತಿ ಮಾತು ಕೇಳಿಲ್ಲ ಅಂದ್ರ ನಡಲ್ಲಲ್ರಿ.
ಈ ಕಡೆ ಈ ಕಡೆ
ಅದಕ್ ನಮ್ಮ ಮಾಮ ಹೆಂಡತಿ ಹಂಗ ಹೇಳ್ತಾರ ಹಂಗ ಕೇಳ್ತಾರ ಅವ್ರು.
ಎಲ್ಲಿ ಸೃಷ್ಟಿಕರ್ತ ನಾ ಇದೆ, ನಮ್ಮ ಮಾತು ಕೇಳ್ಬೇಕಂತ.
ನಿನ್ನ ಕಡೆ. ಹಾ, ಅವ್ರ ಮಾತು ನಾ ಕೇಳ್ತೀನಿ, ನನ್ನ ಮಾತು ಅವ್ರು ಕೇಳ್ತಾರ.
ಹ್ಮ್ ಜಾಸ್ತಿ ಈಕಿಂದೆ ಕೇಳ್ತಾರ್ರಿ ಅವ್ರು.
ಹಾ, ಗೊತ್ತಾ?
ಲಕ್ಷ್ಮಿ ಬಿಟ್ಟು ಹೋದ್ರೆ ಪದ್ಮಾವತಿ ಹ್ಯಾಂಗ್ ಮಾಡ್ಕೊಂಡ್ ಬಂದ್ರ ಹ್ಯಾಂಗ್ ಮಾಡ್ಕೊಂಡ್ ಬರ್ತೀನಿ ನಾನು ಹೋಗಿ.
ಹಾ, ಕಿಲೋಟ್ಗ ಮದಿ ಮಾಡ್ಕೋತಾರತ್ ನಮ್ಮ ಮಾಮ.
ಸೃಷ್ಟಿಕರ್ತ.
ಹಾ.
ಓಕೆ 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 ಓಕೆ, ಚಾ ಕುಡಿಯ ಬರ್ರಿ. ಚಾ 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 ಚಾ, ಬೆಲ್ಲ ಚಾ, ಬೆಲ್ಲ ಚಾ ಇಲ್ರಿ, ಬೆಲ್ಲ ಚಾ.
ಹುಟ್ಟಿ I am stopped.
Chai ಪಿಯೆಂಗೆ ಹಮ್ಕೋ ಚಾಯ್ ಪಿಯೆಂಗೆ.
ಕಟ್ ಮಾಡ್ಕೊ ಕೊಡ್ತೀವಿ ನಮ್ದು.
ಮಾಡ್ ಜೋಳಿಗೆ ಕಟ್ಲತ್ತಾರ ನೋಡ್ರಿ ನನ್ ಮಗಳಿಗೆ ಮಕ್ಕೊಲಕ್ಕ. ಇಬ್ರು ಗಂಡ ಹೆಂಡತಿ ಜೋಳಿಗೆ ಕಟ್ಟಕ್ ಬರ್ಲಾಗ್ಯದ, ಆ ಕಡೆ ಈ ಕಡೆ ಮಾಡ್ಲಕತ್ತಾರ.
ಒಂದು ಕೆಲಸ ಮಾಡ್ಕೊಡಲ್ಲ ಕಣ್ರಿ ನಮ್ ತಿಪ್ಪಳ ಸುಂದ್ರಿ, ಅದಕ್ಕೆ ಜೋಳಿಗೆ ಕಟ್ಟಕತ್ತೀವಿ.
ಒಂದೇ ಸೈಡ್ ಹಾಕ್ಬೇಕಾದ್ರೆ ಹೊರಗಡೆ ಹಿಡಿತಾಗ.
ಹಾ
ಆ ಪರ್ಸಿ ಮನೆ ಅಂದ್ರಿ ಮಾಮ. ನೋಡ್ರಿ ನೋಡ್ರಿ ನೋಡ್ರಿ,
ನೋಡ್ ನಮ್ ಗಬಾಳ್ ನೋಡ್ರಿ ಎಷ್ಟದ ಇಂಥದ ಜೋಳಿಗೆ ಒಂದು.
ಮ್ಯಾ ನೋಡ್ರಿ ಜೋಳಿಗೆ ಹೆಂಗ್ ಕಟ್ಟದ.
ಇಲ್ಲಿ ನಮ್ ಗಬಾಳ್ ತೋರ್ಸೆ.
ಇವ್ರದ್ದು ಗಬಾಳ್ ನೋಡ್ರಿ ಈಗ ಎಷ್ಟ್ ಸ್ವಚ್ಛ ಇಟ್ಟಾವ ನೋಡ್ರಿ ನಮ್ಮ ಅಕ್ಕ ಭಾಂಡ್ಯ. ಈಗ ಇವರ ಭಾಳ ಸ್ವಚ್ಛ ಅವ್ರಿ ಭಾಂಡ್ಯ.
ಏ ಹಿಂಗೆ
ಏ ಕಣ್ಣ
ಈಗ ಇದ್ರ ಮ್ಯಾಗಿನ್ ಧೂಸ್ ನೋಡ್ರಿ, ಧೂಸ್.
ಏ ಅಂಜೆ ಬರಕ್ ನೋಡ್ ತೊಳಕತ್ತಿ ಬಾಯ್.
ಹಂದಿ ಮರಕತ್ತಾಳ್ರಿ ಕರಿನಾಯಿ, ಕರಿ
ಕಟ್ಟು.
ಹ್ಯಾಂಗ್ ಕಟ್ಬೇಕಿದೆ ಈಗ?
ಹಂದಿ, ಕರಿನಾಯಿ.
ಏ
ಹಾ, ಬರ್ಲಾರ್ದನ್ನೇ ಅಲ್ಲಿ ಜೋಳಿಗೆ ಕಟ್ಟಕ್ ನಿಂತಲ್ ಹಿಡಿ.
ಕೊಡ್ತೀನಿ.
ಗಂಟ್ ಹೊಡೀರಿ ಮಾಮ.
ಜೋಳಿಗೆ ರೆಡಿ ಆಯ್ತು ನೋಡ್ರಿ. ನಮ್ ಪಿಲ್ಲುಗ್ ತೂಲಕತ್ತಾರ. ನಾ ಎಲ್ಲಿ ಕೆಲಸ ಮಾಡ್ಬೇಕ್ರಿ? ಹಾ, ಕೆಲಸ ಏನ್ ಮಾಡ್ಬೇಕು ನೀವು ಮಗಳಿಗೆ ತೂಕತ್ ಕೂತ್ರ? ಹಾ ರೀ.
ಇದು ಇದು ಬಿ ಕೆಲಸನೇ ಅದಲ್ಲ.
ಮ ಇದೆಲ್ಲ ಯಾರು ಮಾಡ್ಬೇಕು? ಅಲ್ಲೇ ನಡ್ಬರ್ಕ ಜೋಳಿಗೆ ಕಟ್ಟಿರಿ.
ಆಕಿ ಸಂಭಾಸ.
ಡ್ಯೂಟಿ ತೊಗೊಂಡಿದ್ವಿ ಅತ್ನ.
ನಮ್ಮ ಕೈಗೇನು ಮಾಡೋದೇನ್ರಿ ಅಂದ್ರೆ?
ಈಗ ಮಗಳ ಕೈ ಕೆಳಗೆ ಕೆಲಸ ಮಾಡ್ಲತ್ತೇನ.
ಅಂದ್ರೆ ನಮ್ಮ ಕೈ ತೆಳಗಿಲ್ರಿ ಅಂದ್ರೆ ನಮ್ಮ ಡೊಗ್ಲಕ್ಕೆ ಹಚ್ತಾರಿ ಕೆಲಸ. ಅದೊಂದು ಜೋಳಿಗೆ ಯಾಕಂದ್ರ ಪೋರಿ ಕಾಡ್ತಿತ್ತು ಚಿತ್ರಾಗ್ರಿ, ಕೆಲಸ ಮಾಡಿಬಿಡ್ತಿದ್ದಿಲ್ಲ. ಆ ಪೋರಿಗಿಟ್ಟು ಬರೆದ್ಬಿಟ್ರೆ ಈಗ ಇಬ್ರು ನಾವು ಡೊಗ್ಬೇಕು ಈಗ.
ಇಡ್ತನಕ ಇಲ್ಲ, ಇಡ್ತನಕ ನನ್ನ ನೆಪ ಆಯ್ತು, ಈಗ ಅವ್ರಿಗೆ ನೆಪ ಆದ್ ನೋಡ್ರಿ.
ಹಾಂ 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 ಈಗ ಇಡ್ತಾರೆ ಈಕಿ ತೊಳ್ಕೊತಾ ಯಾವ ಪೋರಿ ತೊಳ್ಕೊತಿರ್ತೀನಿ ನಾ ಕೆಲಸ ಮಾಡಲತ್ತೇಳಿ. ಈಗ ಅವ್ರು ತೂಕೋದ್ ಕುಂತಿರ್ತಾರ ನೋಡ್ರಿ, ದಂದಿಲ್ಲ ಬಗ್ಸಿಲ್ಲ. ಈಗ ಇಟ್ಟೆಲ್ಲ ಮಾಡ್ಬೇಕು ನೋಡ್ರಿ.
ಮಕ್ಕೊಂಡ ಕೂಡಿ.
ಇಷ್ಟು ಬಾಂಡ್ಯಾಗಳು ಇಲ್ಲಿ ಒಕ್ಕ ಟಿ ವಿ ಓಕೆ ಓಕೆ ಪಟ್ ಪಟ್ ಮಾಡ್ತೀರಿ. ಬಾಂಡೆ ತಿಕ್ಲಿಕತ್ತ ನೋಡ್ರಿ ಈಕಿ. ಇಷ್ಟೆಲ್ಲ ತೊಳೆದ ಇದಿಷ್ಟೆಲ್ಲ ತಿಕ್ಕಬೇಕು.
ಹೆಲ್ಪ್ ಮಾಡ್ಬಾರ್ದು ಫ್ರೆಂಡ್ಸ್, ಕೆಲ್ಸಿಗೆ ಹಚ್ಚಾಳ ನನಗ.
ಅಲ್ಲಿ ಮ್ಯಾಗಿಂದೆಲ್ಲ ತೊಳ್ಕೊಟ್ಟಾವು ಎರ್ಸಿನಿ, ಇದೆಲ್ಲ ತೊಳ್ಕೊಟ್ಟಾಳ ಇವು ಎರ್ಸಿ ನೋಡ್ರಿ ಇಲ್ಲಿ. ಇದು ಫುಲ್ ತೊಳೆದಾಡ್ದು ಎಲ್ಲ ಬಾಂಡೆಗಳು ಎಷ್ಟು ತೊಳೆದಾಳ, ಇದಿಷ್ಟು ತೊಳೆದಾಳ. ಮ್ಯಾಗ ಏರ್ಸ್ಬೇಕು ಈಗ. ಇದಿಷ್ಟೆಲ್ಲ ಖಾಲಿ ಮಾಡಿಬಿಟ್ಟಿದೆ ಮನೆ. ಇದಿಷ್ಟನ್ನೇ ಕೆಳಗಿನ ತೆಗಿಬೇಕು, ಕೆಳಗಿನ ತೆಗೆದು ತಿಕ್ಕಬೇಕು ಈಗ. ಕಿಚನ್ ಕಟ್ಟುನ ಎಲ್ಲ ತೊಳ್ಕೊಂಡೇನ್ರಿ, ಇನ್ನೂ ಅದಿಷ್ಟು ಕೆಳಗಿನ ತೊಳ್ಕೊಬೇಕು. ಅಲ್ಲಿ ಸಾಮಾನು ತೆಗೆದಿಡ್ಬೇಕು, ಇನ್ನು ಅಲ್ಲಿ ಸಾಮಾನುಗಳು ತೆಗಿಬೇಕು, ಇದೆಲ್ಲ ತೊಳ್ಕೊಬೇಕು ಈಗ. ಇದು ತೇರ್ಸ್ಕೊತೀನಿ ರೀ ಪಟ್ ಪಟ್. ಇಷ್ಟು ಬಾಂಡೆ ಈ ಕಡೆ ಅವ್ರಿ. ತಿಕ್ ತಿಕ್
ಇಷ್ಟು ಕೆಲ್ಸಕ್ಕೆ ಹಚ್ಚಾರ್ರಿ, ಬಂದ್ ಯಾರೊಬ್ರು ಹೆಲ್ಪ್ ಮಾಡಿ. ಬ್ಯಾಸರ ಕೆಲಸ ನೋಡ್ರಿ ಹ್ಯಾಂಗ ಹಚ್ಚಾರ ಮಾಡ ಫ್ರೆಂಡ್ಸ್.
ತಿಕ್ ತಿಕ್ ತಿಕ್
ಸರ್ ಯಾರು?
ನೋಡ್ರಿ, ಈ ಕಡೆದೆಲ್ಲ ಐತೆ ನೋಡಿ ಕ್ಲೀನ. ಈ ಕಡೆ ಅಷ್ಟೇ ಮನೆ ತೊಳ್ಕೊಂಡಿನಿ. ಟೈಮ್ ಅಡಿಚಾಗ್ಯದ ನೋಡ್ರಿ ಈಗ. ಇಷ್ಟೆಲ್ಲ ಈ ಕಡೆದೆಲ್ಲ ಆಗ್ಯದ ಈಗ. ಇನ್ನು ಈ ಕಡೆದ ಮಾಡ್ಕೋಬೇಕ್ರಿ, ಈ ಕಡೆದ ಆಮೇಲೆ ಮಾಡ್ಕೋತೀನಿ. ಇದೆಲ್ಲ ಎಲ್ಲಿದೆಲ್ಲಿ ಬಿದ್ದಾವ ಬಟ್ಟೆ ಗಿಟ್ಟಿ ಮಡ್ಚ್ಕೋಬೇಕು. ಕುಂಡಿ ಕಾಣತ್ತಕಿನ್ ಚಡ್ಡಿ ಹಾಕು ಇಕ್ಕಿ ಆ ಏನು.
Hi friends.
ಇಷ್ಟು ಮನೇಲಿ ಆಗ್ಯದ್ರಿ ಇದು. ಇದಿಷ್ಟು ಹೊರಗಿನ ಮಾಡ್ಕೋಬೇಕ್ರಿ. ಇಷ್ಟೆಲ್ಲ ಕಸ ಹೊಡೆದು, ಇಷ್ಟೆಲ್ಲ ಅರ್ಬಿ ಗಿರ್ಬಿ ಹಿಂಡಾಕಿ, ಇಷ್ಟು ಬಾದ್ಲಿಗಳೆಲ್ಲ ತೊಳೆದು ಸ್ವಚ್ಛ ಕಸ ಹೊಡೆದಕ್ಕೆ ಬಿಟ್ಟು ಬಿಡ್ತೀನಿ ನೋಡ್ರಿ ಈಗ. ನಾ ಅದಾದ್ಮ್ಯಾಗ ಇಲ್ಲಿಂದ ಮಾಡ್ಕೋಬೇಕ್ರಿ, ಈ ಕಡೆ ಸೈಡಿಕಿಂದ ಮಾಡ್ಕೋಬೇಕು. ಇಷ್ಟ ತನಕ ಒಂದೇ ಕಡೆದೇ ಆಗ್ಯದ ಈಗ ಇಷ್ಟ ತನಕ. ಯಾರು ಬೈತಾರೆ ನೋಡ್ರಿ. ಹಂಗೆ ಲೈಟ್ ಚಾಲೂಟ್ ಮಾಡತ್ತೀನಿ.
Hi friends.
ಅಕ್ಕ ಮಗಳ ಏವ ಎಷ್ಟೊತ್ತೆಲ್ಲ ಕೆಲಸ ಮಾಡಿ ಮೈ ತಕ್ಕೊಂಡು ಬಂದೀನಿ ನೋಡಿ ಫ್ರೆಂಡ್ಸ್. ಈಗ ಅಡುಗೆ ಮಾಡ್ಬೇಕು, ಏನೋ ಬಟ್ಟೆ ಮಡ್ಚಾವ ರೀ, ಬಟ್ಟೆ ಗಿಟ್ಟಿ ಮಡ್ಚಲ್ರಿ. ಮೊದಲು ಅಡುಗೆ ಮಾಡಿ ಊಟ ಮಾಡ್ತೀವಿ. ಮುಂಜಾನೆ ಒಂದು ಸ್ವಲ್ಪ ತಿಂದಿದ್ದೀವಿ ಇದ್ದಾರೆ ಅಷ್ಟೇ ರೀ. ಮತ್ತೆ ಅಡುಗೆನೂ ಮಾಡಿಲ್ಲ, ಊಟನೂ ಮಾಡಿಲ್ಲ.
ಮೂರಾಗ ಟೈಮ್ ಏನೋ ಊಟಕ್ಕೆ ಹಾಕಲ್ಲ.
ಬರೀ ಕೆಲಸ ಕೆಲಸ ಕೆಲಸ. ಏನಾದ್ರು ಇಷ್ಟು ಬಟ್ಟೆ ಮಡ್ಚೋದು ಹಂಗೆ ಇಡ್ತೀನಿ. ಈಗ ಅಡುಗೆ ಮಾಡ್ಬೇಕ್ರಿ. ಏನು ಮಾಡ್ಬೇಕಂತ ಡಿಸೈಡ್ ಆಗಿಲ್ಲ ರೀ.
ಯಾರೇ ಒಬ್ರು ಕಮೆಂಟ್ ಹಾಕ್ರಿ, ಊಟಕ್ಕೆ ಹಾಕಲಕ್ಕ ಇದಾಗ.
ಅಯ್ಯೋ, ಕುಂಕುಮ ಹಚ್ಕೊಂಡಿಲ್ಲ. ಊಟ ಮಾಡ್ಬೇಕ್ರಿ ಈಗ, ಅಡುಗೆ ಮಾಡಬೇಕು. ಪರಗಳು ಬಿಸಿಗಿಟ್ಟು ತಿಂದಾವ್ರಿ. ಓಕೆ ರೀ ಫ್ರೆಂಡ್ಸ್, ಅಡುಗೆ ಮಾಡ್ತೀನಿ ಪಟ್ ಪಟ್ಟ. ಕುಂಕುಮ ಎಲ್ಲ ರೇ, ಕುಂಕುಮ ಹಚ್ಕೊಂಡಿಲ್ಲ ನೋಡ್ರಿ.
ರೀಲ್ಸ್ ಮಾಡ್ತಾರ್ರಿ ನಮ್ಮ ಅಕ್ಕ ಫಟ್. Okay friends, bye.
ನಾವಿಷ್ಟೆಲ್ಲ ಬಟ್ಟೆ ಮಡ್ಚಿಟ್ಟೀನಿ ರೀ. ಈಗ ಬಿಸಿ ಬಿಸಿ ಅನ್ನ ರೆಡಿ ಅದ. ಹೊಟ್ಟೆಗೆ ಹಂಗೆ ಅನ್ಸಕತ್ತದ, ಕಸಿ ಬಿಸಿ ಕಸಿ ಬಿಸಿ ಆಲತ್ತಲ್ಲ ಹೊಟ್ಟೆಗೆ. ಇನ್ನೇನ ಅನ್ನ ಕುದ್ದದ್ರಿ. ಈ ಕಡೆ ನೋಡ್ರಿ, ಇವ್ರು ಏನೋ ಪಾಣೆ ಹೊಡ್ಲಿಕತ್ತಾರ, ಏನೋ ಗೊತ್ತಿಲ್ಲ, ಬ್ಯಾರೆ ಗರಂ ಆಗ್ಯದ, ಏನೋ ಪಾಣೆ ಹೊಡ್ಲಿತ್ತಾರೆ. ಅಲ್ಲೇ ಕ್ಯಾರಿ ಬ್ಯಾಗ್ನಾಗ ಆದ್ರಿ, ಅಲ್ಲೇ ಕ್ಯಾರಿ ಮ್ಯಾಗ ಆಗಿದ್ರೆ ಫ್ರಿಜ್ ಒಳಗೆ, ಅಲ್ಲೇ ಮ್ಯಾಗೆ ಅದಲ್ರಿ.
ಹೊತ್ತು ಎಲ್ಲ ಜೀರಿಗೆ ಹೊತ್ತು.
ಹಾ ನಡಿ, ಉಣಾಕತ್ತೀವಿ. ಬರ್ಬರ್ ಊಟ ಮಾಡಮ್. ಕಂಡಂಗೆ ಹಸೋಗ್ಯದ ಈಗ. ಚಕ್ರ ಹೊಂಟ. ಸರಿಯಪ್ಪ ಇಜ್ಜು, ಕೆಲಸ ಮಾಡಿ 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 ಹೆಂಗ ಅನಿಸ್ತೀರಿ? ನಮ್ಮ ಮನಿ ಕ್ಲೀನ್ ಮಾಡಿ ನೋಡ್ರಿ, ಎಲ್ಲ ಆ ಕಡೆ ಮಾಡಿ ಆಗಲೇ. ಏ ಫ್ರಿಜ್ ಮುಚ್ಚು, ಫ್ರಿಜ್ ಕುಲ್ಯಾಗ ಮುಚ್ಚು, ಸಾವ್ಕಾಸ್ ಸಾವ್ಕಾಸ್. ಅವ್ವಾ ಚಡ್ಡಿ. ಹೆಂಗ ಅನಿಸ್ತ್ರಿ ಫ್ರೆಂಡ್ಸ್ ನಮ್ಮ ಮನೆ ಕ್ಲೀನ್ ಮಾಡಿದ್ದು? ಇದಿಷ್ಟೆಲ್ಲ ಕ್ಲೀನ್ ಆಗ್ಯದ ನೋಡ್ರಿ. ಹಾ ಹೊಸ ಅದ ನೋಡ್ರಿ, ಭಾಳ ಹೊಸ ಈಗ. ನಾಲ್ಕಾಗ್ಯದ ಟೈಮ್, ನಾಲ್ಕಾಗ್ಯದ ನೋಡ್ರಿ ಟೈಮ್. ಬಾ ಬಾ, ಉಣಾತ್ರಿ, ಬರ್ರಿ ಬರ್ರಿ. ಹೌ ಹಾರ್ತಿಲ್ಲಕತ್ತಾರ ನೋಡ್ರಿ ಅವ್ವ ಮಗ. ಸೀನಿದ್ದು ಉಳ್ಳಕರಿ ಉಳ್ಳಕ್. ಹಾ ಹೇಳು ಹೇಳೋಣ, ಅಂಟು ಕೂಡ ಹೇಳು. ಶ್ರೀನಿದ್ದು ಉಳ್ಳಕ್ ಬರ್ರಿ ಎಲ್ಲರನು. ಮೊಮ್ಮಂತಿ ಶ್ರೀನಿದ್ದು ಉಳ್ಳಕ್ ಬರ್ರಿ ಏನು. ಓ ಚಿನ್ನಿದ್ದು ಆಯ್ ಪೇನ್ಸನು. ಏ ಉಗುಳಕತ್ತಾರ ಬಿಡು, ಹಾಕ್ಬೇಡ. ಹ್ಞೂ ತಿಂದ ಬಿಡು ಬಿಸ್ಕಿಟ್. ಊಟ ಮಾಡ್ತೀವ್ರಿ ಫ್ರೆಂಡ್ಸ. ನೋಡಿ, ಬಿಸಿ ಬಿಸಿ ಅನ್ನ, ರೊಟ್ಟಿನೂ ಮಾಡೋದಾಗಿಲ್ಲ, ಚಪಾತಿನೂ ಮಾಡೋದಾಗಿಲ್ಲ, ಅನ್ನ ಮಾಡಿ ಬರ್ರಿ. ಹಾ ಹೇಳು. ಹೆಚ್ಚಿದ್ರಲ್ಲಿ ಪ್ಲೇಟ್ ಕೂಡ. ಏ ಅಂಜಲ್ತೆ ಹೊಂಟ್ರೋಡು, ಅಂಜಲ್ತೆ ಬಂದ್ರೋಡು. ಅಲ್ಲ ಬಂದಾರ, ಆಗ ಬಂದ್ರ ಬಂದ್ರ. ಹೋಗು ಹೋಗು.
ಕಸ ಹೊಡ್ತಾವ ಓಡ್ರಿ. ಬಸರ್ ಹೊಟ್ಟಿ ತಗೊಂಡಿ.
ತಿಂದ ಕಮ್ಮಗ ಹಚ್ಚಿದ್ದಿ ಬಿದ್ದಾಳ ಅಲ್ಲಿ.
ಆಕಿನ ಹೊಟ್ಟಿ ನೋಡ್ರಿ. ಯಾರೇ ಯಾರು ಒಬ್ರು ಕಮೆಂಟ್ ಹಾಕಿಲ್ಲಲ್ರಿ. ಆಕಿನ ಹೊಟ್ಟಿ ನೋಡಿ ಎಷ್ಟ್ ತಿಂಗಳದ ಅಂತೇಳಿ. ನಾ ಆದ್ರ ಕಮೆಂಟ್ ಹಾಕ್ತಿದ್ ನೋಡಿ. ಹೊಟ್ಟಿ ನೋಡ್ರಿ, ಹೊಟ್ಟಿ ಹೆಂಗದ ಆಕಿನ ಹೊಟ್ಟಿ. ಸುಮ್ಮನೆ ಬಾಯಿಲಿ ಅದ್ರ ತೋರಿಸ್ತೀನಿ ಹೊಟ್ಟಿ. ಈಕಿ ನೋಡ್ರಿ, ನನ್ನ ಮಗಳು ಎಷ್ಟು ಚಂದ ಆಳಾಕತ್ತಾಳ ಸೈಕಲ್ ಬಲ್ಲಿ. ಕಮೆಂಟ್ ಹಾಕ್ರ, ನನ್ನ ಮಗಳು ಎಷ್ಟು ಚಂದ ಆಳತ್ತಾಳ.
ಆಗಲೇನೆ ಕೆಲಸ ಎಲ್ಲ ಮುಗ್ದ ನೋಡ್ರಿ. ಮತ್ತೊಂದು ಬುಟ್ಟಿ ಬಾಣೆ ಬಿದ್ದಾಗ ಈಗ.
ಈಗ ಅಲ್ಲಿಟ್ಟಾಳ ಭಾಂಡೆ.
ಈಗ ಬಾಣೆ ತಿಕ್ಬೇಕು ಈಗ ಮತ್ತೆ.
ಏನ್ ಮಾಡ ಇವ್ರ ಇವ್ರ ಅಂಗಡಿಯಂದು ಯಾರು ಏನ್ರಿ ಎಸ್ಕೇಪ್ ಮಾಡ್ತಾರ ಅಂತ ಹೇಳಿ ಇಲ್ಲಿ ಅಂಗಡಿ ಬಲ್ಲಿ ಹಾಕುತ್ತಾರ ನೋಡ್ರಿ ಅವ. ಇಲ್ಲಿ ಇವರು ನಿದ್ದಿ ಮಾಡಾಕತ್ತಿದ್ದಾರೆ ಕುತ್ತಿ.
ಅಮ್ಮ ಮಾತಾಡ್ತೇವ.
ಏನಾಯ್ತು ಹುಡುಗಿ? ಓಣ್ಯಾನ ಗೆಳತಿ ಬಾಳ ನೆನಪಿಗಿ ಬರತಿ.
ಹಾಡ ಹೆಂಗದ ಕಮೆಂಟ್ ಹಾಡು ಹಾಡಿತೀನಿ. ಹಾಡು.
ಕುಂತರು ನಿಂತರು ನಿನ್ನ ಚಿಂತಿ ಕಾಡೈತಿ.
ಹ್ಮ್
ಬಂದರ ಬಾರ ಚಿನ್ನು ಸಂಕ್ರಾಂತಿ ಹಬ್ಬಕ, ಮುಂದಿಂದು ಬರಲ್ಲ.
ಹ್ಮ್ ಅಳಬೇಡ. ಹಿಟ್ಟು ಬೀಸಕೊಂಡಿದ್ದೆ ನೋಡ್ರಿ. ಅಕ್ಕಿನ ನನಗೆ ಕೌದಿಗಳೆಲ್ಲ ಹೋಗೋದಕ್ಕಿನ್ನ ತೆಗ್ದಿಲ್ರಿ, ತೆಗಿಬೇಕು ಈಗ ಒಂದಮ್ಮ. ಅದು ಅಳ್ಳಕತ್ತದ ಹೆಂಗ ಬಾರೇ. ಇಬ್ಬಿಬ್ರು ಅಂಟಿ ನೋಡ್ರಿ ಹಿಟ್ಟು ಬೀಸಕ್. ಪಾರಿಗೆ ಹಂಗ ಅವಾಜ್ ಆಗ್ತಾವ ನೋಡ್ರಿ. ಏನ್ ಆಡ್ತದೆ ಪಾರ?
ಸ್ಟಾರ್ಟ್.
ಫ್ರೆಂಡ್ಸ್, ಬಿಸಿ ಬಿಸಿ ರೊಟ್ಟಿ ಮಾಡಕತ್ತೀವಿ ನೋಡ್ರಿ.
ಅಕ್ಕ ತೋತ ತೋತ
ರೊಟ್ಟಿ ರೊಟ್ಟಿ ಹಂಗೆ ಈ ಕಡೆ ಕೊಬ್ಬರಿ ಸಾರು ಪಾಣಿ ಹೊಡ್ಲಿತ್ತೀವ್ರಿ.
ತೋಲಿ
ಈಕಿ ರೊಟ್ಟಿ ಬಡಿತಾ, ಈಕಿ ಮ್ಯಾ ಬಡಿಯೋದಾಗಲ್ಲ, ಮುದಿ ತೆಗ್ಯಾಳ. ಅದಕ್ಕೆ ಆಕಿ ಕೆಳಗ್ ಕೂತ್ ರೊಟ್ಟಿ ಬಡ್ಲಿಕತ್ತಾಳ. ನಾ ಬೈಸಕತ್ತಿ ನೋಡ್ರಿ. ಆಕಿನ್ ರೊಟ್ಟಿ ತೋರಿಸ್ತೀನಿ ನೋಡ್ರಿ. ನಮ್ ಚಿತ್ರಾನ್ನ ರೊಟ್ಟಿ ನೋಡ್ರಿ, ಇದು ರೊಟ್ಟಿ ಹ್ಯಾಂಗಾರ ಸಿದ್ದು ಉಣ್ತಾರ ಎತ್ತಿದ್ದು ಪಾಪ. ಇದು ನಾ ಮಾಡಿ ನೋಡ್ರಿ, ಇದು ನಾ ನಾ ನಾ
ಮಾ ಸೋನತಮ್ಮ.
ಹೊಣೆಕತ್ತಿದ್ದಮ್ಮ. ಈಕಿ ಕೆಳ ಮಾಡ್ತೇವ್ರಿ ನಾನಿಂತು. ಈಕಿ ರೊಟ್ಟಿ ಬಡಿಯೋದಾಗಲ್ರಿ, ಅದಕ್ಕೆ ಕೆಳ ಕೂತ್ ಮಾಡಕತ್ತಿದ್ದೆವು. ರೊಟ್ಟಿ ಮಾಡಕತ್ತಾಳ, ಹ್ಯಾಂಗ ಮಾಡ್ತಾಳ ನೋಡ್ರಿ.
ಏ ತಂಗಿ, ಏನ್ ಬಂದಿದ್ದಾನು?
ಬಿಸಿ ಬಿಸಿ ರೊಟ್ಟಿ, ಚೌಳಿಕಾಯಿ ಪಲ್ಯ. ಚೌಳಿಕಾಯಿ ಪಲ್ಯ ಮುಂಜಾನೆ ತಿನ್ನೋದ್ರಿ. ಇವ ಬಿಟ್ಟು ಪೋರಿ, ಬಿಟ್ಟು ಪೋರಿ.
ಆಟ ಮಗನ. ಏ,
ಬೀಳಿಸ್ದ ಇವನ್.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ರೊಟ್ಟಿ ಮಾಡಕತ್ತಾಳ.
ರೊಟ್ಟಿ ಮಾಡೋದು ಕಲೀಲಿಕತ್ತಿ ನೋಡ್ರಿ ಕರಿ ಮರಕ್ಕೆ.
ಈ ತೇವಂದ್ ರೊಟ್ಟಿ ನಂದಾದ್ರಿ. ನಮ್ಮ ಅಕ್ಕ ಹ್ಯಾ ಮಾಡ್ತಾಳ ನೋಡಮ್ ರೊಟ್ಟಿ.
ರೊಟ್ಟಿ ಬಯಸಲ್ತೀನ.
ರೊಟ್ಟಿ ಬರ್ಲತ್ರಿ ಈಗ. ಎಲ್ಲಿ ಇವರು ರೊಟ್ಟಿ ಬಯಸಕತ್ತಾರ ನಮ್ಮ ಮಾಮಾರಿ. ಸಾಂಬಾರ್ ಪಾಣೆ ಹೊಡವಾರ. ಈಕಿನ ಮಾಡಿ ನೋಡ್ರಿ ಹಂಗೆ.
ನಾ ಎಷ್ಟು ಚಂದ ಮಾಡ್ತೀನಿ ನೋಡ್ರಿ. ಆಕಿ ರೊಟ್ಟಿ ಮಾಡಕ್ ಬರಲ್ಲ ಚಿತ್ರಾಗ.
ಹ್ಮ್
ಆಕೆಲ್ಲ ಹರಕ್ ಮರಕ್ ಬರಲ್ಲ ಆಗಲೇ.
ಪ್ರೀತಿಯಿಂದ ಹಳೋ ಹೊಡಿ, ಜಗ್ಗಿ ಹೊಡಿಬಾರ್ದು ಅದು. ಹಳೋ ಹಳೋ ಹೊಡಿಬೇಕು.
ಮುನ್ನಾರ್ ಚಂದೆ ಮಾಡ್ತಾಳ ರೊಟ್ಟಿ.
ರೊಟ್ಟಿ ಮಾಡೋದ್ ಕಲ್ಸಕತ್ತಾರ ನೋಡ್ರಿ ನಂಗೆ.
ಮಾಡ್ತಾಳ ಜರ ಹಿಂಗ್ ಗೋಲ್ಗೊಳ ಹಿಂಗ್ ಹಿಂಗ್ ತಿರ್ಸ್ತಾಳ ಅದಕ್ಕ. ಅದ್ದರ್ ಅದ್ದರ್ ಬೆಳಿಬೇಕು ಹಳೋ ಹಳೋ.
ಪೈಪಿಲೆ ಬಡಿಯೋದ ಒಂದ್ ಕಲಿಸಿ ಹೋಗ್ತೀನಿ ರಕಿ ಹೋಗಟ್ಲನೆ. ಪೈಪ್ ಒಂದ್ ಇಲ್ಲ ಅವ್ರ ಮನ್ಯಾಗ.
ನೀನ್ ಅದ ಬೇರೆ, ನಾನು ಅದಕ್ಕೆ ಮುಷ್ಟ.
ಅಬೇ, ನಿನ್ಗೆ ಏನ್ ಹೇಳ್ತೀನಿ, ಪ್ರೀತಿ ಹಿಂಗ್ ಖರ್ಚು ಹಿಂಗ್ ಗಿಸ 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 ಆ ಓ ನಿಂಗೆ ಟೋಸ್ ಟೋಸ್ ಆಡಸ್ತಾವಲ್ಲ,
ಚರ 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 ನಾದದ್ರ ಹಿಟ್ಟ
ಹ್ಞೂ ಹ್ಞೂ
ಎಷ್ಟು ಚಂದ ಆತಾವ ಟೇಸ್ಟಿಗೆ.
ಬಾಯ್ ಫ್ರೆಂಡ್ಸ್, ರೊಟ್ಟಿ ಮಾಡಿ ಎಲ್ಲ ಕೆಲಸ ಮಾಡಿ
ಅವ್ರ ಅವ್ರ ಎಂತ ಪರಿ ತಿಕ್ತಾರ ಗೊತ್ತದ? ಎಂತ ಪರಿ ತಿಕ್ತಾರ ಗೊತ್ತದ ಅವ್ರು ಟೋಸ ಎಂತ ಪರಿ ತಿಕ್ತಾರ ನಿಕ್ಕ
ಅಲ್ಲಿ ತೋರ್ಸು. ಹ್ಞೂ
ರೊಟ್ಟಿ
ಗಾಸ್ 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 ಆ ತಿಕ್ಕದ ಆಯಾ ಟೇಸ್ಟ್ ಅದ, ಟೇಸ್ಟ್ ಆತಾವ ಟೋಸ್ಗಳು. ಚಾನ ಬಿಡುವಾಸಿ ಸೂಪರ್ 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 ಅನ್ನೋದು ತಿನ್ನೋದು, ಸೂಪರ್ ಸೂಪರ್ ಅನ್ನೋದು ತಿನ್ನೋದು.
ಹಾಕ್ತಾವ್ರಿ. ಹಾ,
ರೊಟ್ಟಿ ಮಾಡೋದು ಹೇಳ್ಕೊಡ್ಲತ್ತಾರ ನೋಡ್ರಿ ನನಗಿಂತ ಪರಿ ಇಬ್ರು ಕೂಡಿ.
ಆಕಿನ ಚಪಾತಿ ನೋಡಿರಿ ಫ್ರೆಂಡ್ಸ್ ಯೂಟ್ಯೂಬ್ ವಿಡಿಯೋದಾಗ ಎಟ್ ಭಾರಿ ಮಾಡ್ತಾಳ ನಮ್ಮ ಅಕ್ಕ.
ಎಷ್ಟು ಚಂದ ಮಾಡಿದೆ ರೊಟ್ಟಿ ಹಚ್ಚ ಇನ್ನ ಚಂದ
ನೋಡಿ ನೋಡಿ ಅವ್ರು
ಹಳ್ಳಿ ಹಳ್ಳಿ ಅದಂಗತ್ತಾರ, ಹಳ್ಳಿ ಕೈಯಾಗ ಹಿಡಿದ್ರ ಹಳ್ಳಿನೇ ತಾ ಭಾರಿ ಮಾಡ್ತಾಳ ಚಪಾತಿ.
ಇನ್ನ ಚಂದ ಆತ್. ಯಾನೋ ಚಿಟ್ಕ ಸಲ ಚಂದ ಆತ, ಉಲ್ಟಾ ರೊಟ್ಟಿ ನೀರು ಚಂದ ಆತದ. ಅಲ್ಲಿ ನೋಡು, ಹಚ್ಚಿಲ್ಲ ನೀರ ಕಡೆ, ಆ ಮೂಲಿಗೆ ಹಚ್ಚ ಕಡೆ ನೀರು ಹೆಚ್ಚಿಗೆ ಹಚ್ಚಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ದುನಿಯಾ ಭಾರಿ ಅಂತಾವ.
ಹ್ಞೂ
ನೋಡಿ ಚಂದ. ಅಬ್ಬಾ ನನ್ನ ಹೆಂಡತಿ ರೊಟ್ಟಿ ಮಾಡೋದ್ ಕಲ್ತಾಳ ನೋಡ್ರಿ.
ನೋಡ್ ನೋಡ್ರಿ ಮಾವ ಹಿಂದೆ ಸರಿ ಅಂದ್ರ ಮಾ
ಎಲ್ಲಿ ಹೋಗ್ಬೇಕು ನೋಡ್ರಿ, ಸುಮ್ಮನೆ ಆ ಕಡೆ ಬಾಗಿಲ ಹೊರಗೆ ಹೋಗ್ಲೇನತ್ತೀನಿ.
ಮಾವ ಸಸಿ ಕೂಡಿ ರೊಟ್ಟಿ ಮಾಡೋದ್ ಕಲ್ಸಕತ್ತಾರ ನೋಡ್ರಿ ನಂಗೆ ಇವತ್ತ.
ಇವ್ರು ಇಲ್ಲಿ ಆಟ ಆಡ್ಲಕತ್ತಾರ ಈಗ.
ರೊಟ್ಟಿ ಬರಲ್ಲತ್ರಿ, ಅದಕ್ಕೆ ನನಗ ರೊಟ್ಟಿ ಮಾಡೋದ್ ಕಲ್ಸಕತ್ತಾರ. ಮನಿ ಯಾಕೆ ತೋರಿಸಿ ತಿಪ್ಪಿ ಮಾಡಿಟ್ರಿ ಮನಿ ಇವತ್ತ. ಮುಂಜಾನೆ ಹಸನ್ ಮಾಡೀನಿ.
ಪಾರ್ಗಳು ಪಾರ್ಗಳೇ ತೋರ್ಸ್ಲಕತ್ತೀನಿ ನಿನಗೆ. ಹಾ ನೋಡಿ, ಈಗಿನ ಮಾರಿ ಒಂದ್ ಕಾಣ್ಬೇಕಲ್ರಿ, ಹಂಗೆ ರೊಟ್ಟಿ ಬಿಡ.
ಸಾಂಬಾರ್ ನೋಡ್ರಿ, ಸೂಪರ್ ಟೇಸ್ಟ್, ಸೂಪರ್ ವಾಸನೆ ಬರ್ಲತ್ತದ.
ಕೊಬ್ಬರಿ ಸಾಂಬಾರ್, ಕೊಬ್ಬರಿ ಎಸಿ ಕೊಬ್ಬರಿ ಸಾಂಬಾರ್.
ಇದು ನೋಡಿ ಕಳ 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 ಕುದಿಲಕತ್ತದ.
ಆ ಹಾ ಹಾ ಆ ಹಾ ಹಾ
ರೊಟ್ಟಿ ಮಸ್ತ್ ಬರ್ತಿಲ್ಲ?
ಭಾರಿ ಸೂಪರ್ ಸೂಪರ್.
ಇದು ನೋಡ್ರಿ, ಸೂಪರ್ ಆಗಿ ಸಾಂಬಾರ್ ಮಾಡಿದೆವು. ಚವಳಿಕಾಯಿ ಪಲ್ಯ ಅನು
ಊಟ ಮಾಡಕ್ ಬರ್ರಿ ಫ್ರೆಂಡ್ಸ್ ಎಲ್ಲಾರು.
ನೀ ಜಿಗಿ ಹಾಕೊಂಡಿಲ್ಲ ಅದಕ್ಕ?
ಇಲ್ಲ
ಯಾನು ಬಿ ಹಾಕೊಳ್ಳೋದು ಗರಜಿಲ್ಲ.
ಚರ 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 ನಾದ ಒಂದ್ ಸ್ವಲ್ಪ.
ಪಕ್ಕ ಅದಕ್ಕೆ ಹಿಂಗ ಹೆಚ್ಚ ಹೇಳ್ತಾರ, ನಾ ಹಿಂಗ್ ತೆಳಗ ಮೇಲೆ ನಾದ್ದೇವಲ್ಲ, ಒಂದ್ ಜೀವ ಆಗ್ತದ ಹಳಗದು ಇದು ಚಂದ ಅದು.
ಬಾಯ್ ಫ್ರೆಂಡ್ಸ್.
ಹ್ಮ್ ಅಡ್ಗೆ ಮಾಡ್ತೀವಿ.
ಹಂಗ ಈಗ
ಆ ಚಿತ್ರಾಗ ರೊಟ್ಟಿ ಮಾಡ್ಲಕ್ಕ ಹಚ್ಚಿ ಈ ಕಡೆ ಹೊರ ಬಂದಿ ನೋಡ್ರಿ. ಕುಡ್ಲಿಕ್ಕೆ ಒಂದನೇ ನೀರಿಲ್ಲ, ಅದಕ್ಕಿಲ್ಲಿ ನಮ್ಮ ಮೋಶಿ ಒಬ್ಬರು ಅವ್ರ ಮನೆ ನೀರು ಇರ್ತಾವ, ಹಂಗಾಗಿ ನೀರು ತರ್ಬೇಕಂತ ಹೋಸಲ ನೀರು ಬಂದಾಗ ತುಂಬಿದಿಲ್ಲ ರೀ ಫ್ರೆಂಡ್ಸ್. ನೀರಿನ ಭಾಳ ಪ್ರಾಬ್ಲಮ್ ಅದ ಇಲ್ಲಿ, ಹಂಗಾಗಿ ನೀರು ತುಂಬಿದಿಲ್ಲ. ಅಲ್ಲಿ ನೀರು ತಲಕ್ ಹೋಗ್ಯಾರ ಅಲ್ಲಿ ಯಜಮಾನ್ರು. ಶ್ರೀನಿಧಿ ಕರ್ಕೊಂಬಂದೇನ್ರಿ ಸಂಗಟ. ಯಾಕೋ ಗಪ್ಪ, ಏ ಚಲೋ ಮಾಡೋ ಲೈಟ. ಶ್ರೀನಿಧಿ ಈ ಕಡೆ ನೋಡು. ಇವ್ರಿಗೆಲ್ಲರೂ ಕರ್ಕೊಂಬಂದೇನ್ರಿ. ಬಿಲ್ಲುಗ ನಮ್ಮ ತ ತಂಗಿಗೆ ಇಬ್ರಿಗೆ ಅಲ್ಲೇ ಬಿಟ್ಟಿನಿ. ವಿರಾಜ, ವಿಕ್ಕಿ, ವಿಕ್ಕಿ ಹಾಯ್ ಏನೋ,
ವಿಜು ವಿಜು ನೋಡಿ ಮಾ ವಿಕ್ಕಿ ವಿಜ್ಜಿ ವಿಜ್ಜಿ
ಹಾಯ್ ಎಲ್ಲರೂ. ಚಾ ಕುಡಿದ್ರಿ ಏನೋ? ಸರಿಯಪ್ಪ.
ಮಾ
ಏ ಚೀರ್ಬೇಡ್ರು ಶ್ರೀನಿದ್ದು. ಏ ಕೈ ತೆಗಿಯೋ, ಲೈಟ್ ತೆಗಿಬೇಡ್ರು, ವಿಡಿಯೋ ಮಾಡತ್ತೀನಿಲ್ಲ, ಲೈಟ್ ತೆಗಿಬೇಡ್ರು. ಕೆಟ್ಟ ಕೆಟ್ಟಕ್ ಮಾಡ್ತಾರ ನೋಡ್ರಿ. ಈಗ ಶ್ರೀನಿದ್ದು ಅಳ್ಳಕತ್ತಿಡ್ರಿ, ಬರಾಗ ಬಿಟ್ಟು ಬರ್ಬೇಕಂದ್ರೆ ಅಲ್ಲೇ ಮನ್ಯಾಗೆ ಇರ್ಲಕ್ ತೋ ಅಂಜ ರಾತ್ರಿ ಏನಾಗಲ್ಲ ತಿಳ ಅಂತಂದ್ರು ಕರ್ಕೊಂಡ್ ಬಂದೀನಿ. ಗಪ್ಪು ತಾಳೆ ಗಾಡಿ ಚಾಲು ಮಾಡೋಣ ಗಪ್ಪ ಕುಂದಿರ್ತಾರ್ರಿ. ಅವ್ರ ದೊಡ್ಡಪ್ಪ ನೋಡ್ಲಕತ್ತಾಳ್ರಿ. ಪಾಪ ನೋಡತ್ತಿಲ್ಲ ಅಲ್ಲಿ ತೊಗೊಂಟಾರ ನೋಡ್ರಿ ನೀರು. ಸಾವ್ಕಾಸ್ರು, ಓ ಸಾವ್ಕಾಸ್ ಜಾರ್ನ ತುಂಬ್ಕೊಂಬಂದ್ರು. ತೆಗಿ ತೆಗಿ ಸಾಕು ಬಿಡು ಒಂದೇ ಜಾರ್.
ಕಟ್ ಮಾಡು.
ನೋಡಿ ಫ್ರೆಂಡ್ಸ್, ಇಟ್ಟತನ ಹೋಗಿ ನೀರ ಮತ್ತು ಇದಿಟ್ಟೆಲ್ಲ ಅಂಗಡಿ ಸಂತಿ ತಗೊಂಡ್ ಬಂದಾರ ನೋಡ್ರಿ. ಮಾಮ ಅಕ್ಕ ಹುಡುಗರಿಗೆ ಎಲ್ಲರಿಗೆ ತಗೊಂಡ್ ಹೋಗ್ಯಾರ. ಐದ್ ನಿಮಿಷನಾಗ ಅಂದ್ರ ಅರ್ಧ ಗಂಟೆ ಆ ಕಡೆ ಗಡಪೆ ಆಗ್ಯಾರ್ರಿ. ಈಗ ಬಂದಾರ, ತೆಗಿಲಿಕತ್ತಾರ ಎಲ್ಲ ಸಾಮಾನ್ಯ.
ಇಪ್ಪತ್ತು ನಿಮಿಷ ಮನೆಗೆ ಬಂದಿರೋ, ಅರ್ಧ ಗಂಟೆ ಇಪ್ಪತ್ತು ನಿಮಿಷ ಮನೆಗೆ ಬಂದಿವಿ.
ಮತ್ತೇನು ರಾತ್ರಿ?
ನೋಡಿ ಏಟ್ ಚಂದ ಹಾಕ್ಲಕತ್ತಾರ ನೋಡ್ರಿ.
ಯಾವ್ಯಾವ ಖಾಲಿ ಆಗ್ಯಾವ ಯಾವ್ಯಾವ ತುಂಬ್ಯಾರ.
ಬರ್ರಿ, ಯಾರ್ಯಾರಿಗೆ ಕುರ್ಕುರಿ ಬೇಕು, ಬಾಲಾಜಿ ಚೂಡ ಬೇಕು, ಎಲ್ಲ ತಗೊಂಡ್ ಹೋಗತ್ರ ಬರ್ರಿ ಇಲ್ಲಿ ಒಬ್ಬೊಬ್ರು. ಕಮೆಂಟ್ ಹಾಕ್ರಿ. ನಮ್ಮ ಅಕ್ಕ ಹಂಗೆ ವಾಟ್ಸಪ್ ಹಂಗೆ ಮಾಡೇ ಬಿಡ್ತಾಳ ಅಲ್ಲಿ.
ಏಕ್ ದೋನ್ ತೀನ್ ಚಾರ್
ಈಕಿ ನೋಡ್ರಿ, ಅಲ್ಲಿಂದ ಬಂದಾಳ. ಬಂದ್ ಏಟ್ ಚಂದ ಇಲ್ಲಿ ನೀರ್ ಕಾಸನಾಗ ಅವ್ ತೆಗಿ ರೊಟ್ಟಿ ಮಾಡಿ ನೀ ತೆಗಿ ಅಂದ್ರೆ ಹೆಂಗ್ ಕೂತಾಳ ನೋಡ್ರಿ.
ಪಾಂಚ್
ಕೈ ಕಾಲು ಹರ್ಲಿಕತ್ತಾವ.
ಇವರೆಲ್ಲ ಊಟ ಮಾಡ್ತಾರ ಒಂದೇ ತಾಟ್ನಾಗ. ಎಷ್ಟು ಮಂದಿ ಕೂಡ ಊಟ ಮಾಡತ್ತಾರ ನೋಡ್ರಿ ಫ್ರೆಂಡ್ಸ್.
ಅವ್ರದೆಲ್ಲ ಊಟ ಎಲ್ಲ ತೆಗೆದ್ಬಿಡ್ತೀನಿ. ಒತ್ತಟ್ಟೆ ತೆಗೆದು ಬಾಂಡೆ ತಿಕ್ಬೇಕ್ರಿ. ನಾ ಒಂದು ಬಾಂಡೆ ತಿಕ್ಕವ, ಊಟ ಮಾಡ್ಬೇಕು. ಊಟ ಮಾಡಿ ಬಾಂಡೆ ತಿಕ್ಕಬೇಕ್ರಿ. ಇವರೆಲ್ಲ ಅವ್ರದ್ದು ಊಟ ಆಗಲ್ಲ ತೆಗಿತೀನಿ.
ಈ ಕಡೆ
ತೆಗೆದು ಊಟ ಮಾಡಿ ಬಾಂಡೆ ತಿಕ್ಕಿ ಮಕ್ಕೊಂಬಿಡೋದು ನೋಡ್ರಿ.
ಈ ಕಡೆ ಏನು ಕಾಣಿಸಲೇಗಲ್ಲ, ಇಲ್ಲೆಲ್ಲ ಸಾಲೈತಿ.
ಮತ್ತೆ ಫ್ರೆಂಡ್ಸ್, ಇನ್ನ ಊಟ ಮಾಡ್ಬೇಕು. ಅಲ್ಲಿ ಕೂತಾಳ ಹಂಗ ನನ್ನ ಮಗಳಿಗೆ ತಗೊಂಡ್ ಕೂತಿನ. ತಗೊಂಡ್ ಹೋಗ್ಯಾರ ಆಕಿಗಿ. ಅತ್ತಾಳು ಬಿಟ್ಟಾಳು ಆಕಿಗೆ ಗೊತ್ತಾ, ಏನು ಹೇಳಲಾಗ ನಮ್ಮ ಅಕ್ಕ.
ಏನ್ ಇದು ಸ್ಟುಪಿಡ್ ಇದು ಬಿ ದಾನೆ ಬರ್ತಾವ.
ಏನ್ ಮಾತ್ರಿ ಫ್ರೆಂಡ್ಸ್, ಊಟ ಆಯ್ತು ಅದಕ್ಕೆ. ಹೆಂಗ ಹೇಳ್ರಿ ನನ್ನ ಮಗಳು.
ಈ ಬಾಜು ಯಾರ ಬರ್ತಾವ.
ಹಾಯ್ ಹಾಯ್ ಫ್ರೆಂಡ್ಸ್.
ಮಾತಾಡು.
ಏನ್ ಮಾತಾಡ್ಬೇಕು? ಊಟ ಮಾಡಿರಿ? ಯಾರ್ಯಾರು ಊಟ ಆಗ್ಯದ ಕಮೆಂಟ್ ಹಾಕ್ರಿ. ನಮ್ಮ ಅಕ್ಕ ನಮ್ಗೆ ಊಟ ಕೊಡಲಾಗ್ಯಾಳ. ಇಲ್ಲಿ ಅಂಗಡಿ ಸಂತಿ ನೋಡ್ಬರ್ರಿ.
ಹ್ಮ್.
ಹೂವಿನ ಹಾರ ಹಾಕ್ಲಕತ್ತಾರ ನೋಡ್ರಿ, ಹಾರ ಒಂದೊಂದ್ ಒಂದೊಂದ್.
ಓ, ನಾ ಊಟ ಮಾಡಿ ಹುಳ ಕೊಡ್ರ ಕಡೆ.
ಯಾಕ್ ಬಂದ್ ಮಾಡ್ರಿ ಇಬ್ಬರು.
ಬಂದ್ ಮಾಡ.
Bye friends.
Friends, ಮಸ್ತಾಗಿ ಊಟ ಮಾಡಿದೆ ನೋಡ್ರಿ. ಎಲ್ಲರೂ ಮಕ್ಕೊಂಡಾರ. ಎಲ್ಲ ಯಜಮಾನ್ರು ದುಕಾನ್ ತೆಗಿಲಿಕತ್ತಾರ. ಟೈಮ್ ಆಗ್ಯದ, ಹತ್ತುವರೆ ಆಗ್ಯದ. ನಿದ್ದೆ ಹೊಂಟದ್ರಿ. ಚಂತನ ಕೆಲಸ ಮಾಡಿ ಮಾಡಿ ಹೈರಾಣ ಆಗ್ಯದ. ಆಕಿನೂ ಅದಕ್ಕೆ ಜಲ್ದಿ ಮಕ್ಕೊಂಡಾಳ ಪರ್ವಳಿ ತೊಗೊಂಡು. ಹುಡುಗರು ಅಲ್ಲಿ ಮಕ್ಕೊಂಡವ, ನಾನು ಮಕ್ಕೋತೀನಿ ಈಗ. ಭಾಳ ಹೈರಾಣ ಆಗ್ಬಿಟ್ಟದ ಕೆಲಸ ಮಾಡಿ ಮಾಡಿ. ಬಾಂಡೆ ತಿಕ್ಕಿದ್ರೆ ಇಸು ಊಟ ಮಾಡಿದ್ರೆ ಚೌಳಿಕಾಯಿ ಪಲ್ಯ, ರೊಟ್ಟಿ, ಬಾಂಡೆ ತಿಕ್ಕಿ ಒಂದು ಸ್ವಲ್ಪ ಸಬ್ಸಿ ಪಲ್ಯ ಹೋಳಿ ಇಟ್ಟಿನಿ. ಮುಂಜಾನೆ ಮಾಡ್ಲಕ್ಕೆ ಬೇಕಲ್ರಿ, ಎಲ್ಲ ಹೋಳಿ ಇಟ್ಟೀನಿ ರೀ. ಮನ್ಕೋತೀವಿ, ನಿದ್ದೆ ಹೊಂಟದ್ರಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಅನ್ಕೋತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ ಫ್ರೆಂಡ್ಸ್. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. Bye friends, good night.